ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಇನ್ನೇನು ಲಕ್ಷ್ಮಿ ಮೋಸದಾಟ ಬಯಲಾಗ್ತಿದ್ಯಾ ಅಥವಾ ಕಾವೇರಿ ಮೋಸದಾಟ ಬಯಲಾಗ್ತಿದ್ಯಾ? ಯಾರ ಮೋಸದಾಟ ಬಯಲಾಯ್ತು? ಈ ಕಡೆ ಲಕ್ಷ್ಮಿ ಕೂಡ ಈಗ ಮೋಸದಾಟನ ಆಡ್ತಿದ್ದಾರೆ, ಕಾವೇರಿ ಅಂತೂ ಎಂದಿನಿಂದ ಕೂಡ ಆಡ್ತಿದ್ದಾರೆ. ಹಾಗಿದ್ರೆ ಒಬ್ಬರ ಮೋಸದಾಟ ಬಯಲಾಗ್ತಿದ್ಯಾ? ಏನಾಯ್ತು? ಮನೇಲಿ ದೊಡ್ಡ ಹಂಗಾಮ, ಸಿಕ್ಕಿ ಬಿದ್ರು ಯಾರದು, ಏನಾಗ್ತದ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗಂಗಾ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಮಾತನಾಡ್ಕೋತಾರೆ. ತುಂಬಾ ದಿನ ನಮ್ಮ ಈ ನಾಟಕ ನಡೆಯೋದಿಲ್ಲ, ಸಿಗ್ಬೀಳು ಚಾನ್ಸಸ್ ಇದೆ, ಅದ್ರ ಒಳಗಡೆ ನಾವು ಅತ್ತೆ ಹತ್ರ ಸತ್ಯನ ಬಾಯ್ ಬಿಡಿಸ್ಬೇಕು ಅಂತ ಮಾತಾಡ್ಕೊಂಡು ಬರ್ತಾ ಇದ್ರೆ ಆಲ್ರೆಡಿ ಕಾವೇರಿಯವರು ಸಖತ್ತಾಗಿ ಊಟ ಮಾಡ್ಕೊಂಡು ಜಡಿತಾ ಇರ್ತಾರ. ಆಲ್ರೆಡಿ ಬೆಳಗಿಂದ ಹಸುವಾಗಿದೆ, ಹಸುವು ಹಸುವು ಅನ್ಸ್ ಅನ್ಕೊಂಡ್ ಸಾಯ್ತಾ ಇದ್ರು. ಎಲ್ಲರೂ ಮಲ್ಗದ ಮೇಲೆ ಕದ್ದು ಊಟ ಮಾಡೋಕೆ ಕಾವೇರಿ ಮುಂದಾಗಿದ್ದಾರೆ. ಅಷ್ಟ್ರಲ್ಲಿ ಗಂಗಕ್ಕ ನೋಡಿದ್ದೆ ನೋಡಿ ಲಕ್ಷ್ಮಕ್ಕ, ಅಲ್ಲಿ ಕಾವೇರಮ್ಮ ಏನ್ ಮಾಡ್ತಿದ್ದಾರೆ, ಕದ್ದು ಊಟ ಮಾಡ್ತಿದ್ದಾರೆ ಅಂತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಅದನ್ನ ನೋಡಿ ಅಯ್ಯೋ ಪಾಪ ಅನ್ಸತ್ತೆ, ಯಾಕಿದೆಲ್ಲ ಬೇಕಾಗಿತ್ತು, ಯಾಕೆ ಸತ್ಯನ ಒಪ್ಕೊಂಡು ಆರಾಮಾಗಿ ಇರಬಹುದಲ್ವಾ, ಇವ್ರಿಗಿರೋ ಬುದ್ಧಿವಂತಿಕೆ ಶ್ರೀಮಂತಿಕೆಗೆ ಎಂಥದ್ದು ಜೀವನ ನಡೆಸಬಹುದಿತ್ತು, ಆದ್ರೆ ಈ ರೀತಿ ಕಳ್ತನದಲ್ಲಿ ಊಟ ಮಾಡೋ ಕರ್ಮ ಯಾತಕ್ಕೆ, ಇದನ್ನೆಲ್ಲ ಅತ್ತೆ ನೀವೇ ತಂದ್ಕೊಂಡಿದ್ದು, ಯಾಕೆ ಬೇಕಿತ್ತು ನಿಮ್ಗೆ ಇದನ್ನೆಲ್ಲ ಅಂತ ಅನ್ಕೋತಿದ್ರೆ ಈ ಕಡೆ ನೋಡಿ ಲಕ್ಷ್ಮಕ್ಕ, ಇದೇ ಸರಿಯಾದ ಸಮಯ, ಮನುಷ್ಯ ಹೊಟ್ಟೆ ಹಸಿವಿದ್ದಾಗ ಸತ್ಯ ಬಾಯ್ಬಿಡ್ತಾನಂತೆ, ಈ ಸಮಯನ ನೀವು ಯೂಸ್ ಮಾಡ್ಕೊಳ್ಳಿ, ಎಲ್ಲರ ರೂಮ್ನ ನಾನ್ ಲಾಕ್ ಹಾಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ ಗಂಗಕ್ಕ. ಏನ್ ಮಾತಾಡ್ತಿದ್ರ ಗಂಗಕ್ಕ ನೀವು? ಪಾಪ ಅಂತ ನೋಡಿ ನನ್ಗೆ ಅಯ್ಯೋ ಅನ್ನಿಸ್ತದೆ, ಪಾಪ ಅತ್ತೆನ ನೋಡಿ ಇಂಥ ಸಮಯದಲ್ಲಿ ಊಟ ಮಾಡ್ತಿರ್ಬೇಕಿದ್ರೆ ಹೋಗಿ ಈ ರೀತಿ ಮಾಡಿ ಅಂತಿದ್ರಲ್ಲ ಅಂದಾಗ ನಿಮ್ಗೆ ಸತ್ಯ ಗೊತ್ತಾಗ್ಬೇಕು ಏನು? ಹಾಗಿದ್ರೆ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ನಮ್ ನಾಟಕ ಒಂದಿನ ಬಯಲಾಗತ್ತೆ, ಸತ್ಯ ಅಂತೂ ಹೊರಗಡೆನೆ ಬರುವುದಿಲ್ಲ. ನಿಮ್ಗೆ ಸತ್ಯ ಗೊತ್ತಾಗ್ಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಹಸುವಿನಲ್ಲಿ ಕಾವೇರಮ್ಮ ಸತ್ಯ ಬಾಯ್ ಬಿಡ್ತಾರೆ, ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ನೀವು ಹೋಗಿ ಅಂತ ಹೇಳಿ ಎಲ್ಲರ ರೂಮನ್ನ ಲಾಕ್ ಹಾಕೊಂಡ್ ಬರ್ತಾರೆ ಗಂಗಕ್ಕ. ಈ ಕಡೆ ಕಾವೇರಿಯವರು ಊಟ ಮಾಡ್ತಿದ್ದಾಗೆ ಲಕ್ಷ್ಮಿ ಬರ್ತಾಳೆ, ಬರ್ತಿದ್ದಾಗೆ ಆಂಟಿ ಅಂತ ಹೇಳ್ತಿದ್ದಾಳೆ, ತಂದೆ ಸ್ಟೈಲಲ್ಲಿ ಕೀರ್ತಿಯಾಗಿ ಬದಲಾಗಿದ್ದಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಲಕ್ಷ್ಮಿನ ನೋಡಿದ ತಕ್ಷಣ ಕೀರ್ತಿ ಅನ್ಸ್ತದೆ, ಏನ್ ಆಂಟಿ ಇದಲ್ಲ, ಈ ರೀತಿ ಕದ್ಯಾಕೆ ಗಬಗಬಾ ಅಂತ ಊಟ ಮಾಡ್ತಾ ಇದ್ರೆ ಎಲ್ರ ಮುಂದೆ ಯಾಕೆ ಊಟ ಮಾಡ್ತಿಲ್ಲ ಅಂತ ರೇಗಿಸ್ತಾ ಮಾತಾಡ್ಸ್ತಿದ್ದಾಳೆ. ನೀನಾ ನೀನ್ ಯಾಕೆ ಬಂದೆ, ನೀನು ಇಲ್ಲಿಗೆ ಯಾಕೆ ಬಂದೆ, ಯಾಕೆ ಆಡ್ತಿದ್ಯಾ ಅಂತ ಕಾವೇರಿ ಅವ್ರು ಹೇಳ್ತಿದ್ರೆ ಯಾಕೆ ಬಂದೆ ಯಾಕೆ ಆಡ್ತಿದ್ಯಾ ಅಂತ ಕೇಳ್ತಿದ್ರಲ್ಲ ಆಂಟಿ ನೀವು, ಅಯ್ಯೋ ನೀವು ಸತ್ಯ ಹೇಳ್ಬೇಕಲ್ವಾ, ನನ್ಗೇನ್ ಮಾಡಿದ್ರಿ ನೀವು ಅನ್ನೋ ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕಲ್ವಾ, ಅದ್ ಗೊತ್ತಾಗೋ ತನಕ ನಾನು ಯಾವುದೇ ಕಾರಣಕ್ಕೂ ಸುಮ್ನಿರುದಿಲ್ಲ. ಹೇಳಿ ಆಂಟಿ, ಹೇಳಿ, ನೀವ್ ಏನ್ ನನಗ್ ಮಾಡಿದ್ರಿ ಹೇಳಿ ಹೇಳಿ ಅಂತ ಪೀಡಿಸ್ತಾ ಇದ್ರೆ ಈ ಕಡೆ ಕಾವೇರಿ ಅವರು ಹೆದರ್ಕೋತಿದ್ದಾರೆ. ಊಟ ಮಾಡ್ತಿದ್ರ ಅಲ್ವಾ ಆಂಟಿ ನೀವು, ತಗೊಳ್ಳಿ ಊಟ ಮಾಡಿ ಅಂತ ಹೇಳ್ತಿದ್ದಾಗೆ ಈ ಕಡೆ ನೆತ್ತಿ ಹತ್ಕೊಂಡ್ಬಿಡುತ್ತೆ ಕಾವೇರಿ ಅವ್ರಿಗೆ. ತಕ್ಷಣ ಕೆಮ್ಮಕ್ ಶುರು ಆದ ತಕ್ಷಣ ಈ ಕಡೆ ಕಾಳಜಿ ಇರೋ ಲಕ್ಷ್ಮಿ ಅಯ್ಯೋ ಅಂತ ಹೇಳಿ ಬಡ್ದು ನೀರೆಲ್ಲ ಕುಡಿಸ್ತಾಳೆ. ತಕ್ಷಣ ಕಾವೇರಿ ಅವ್ರಿಗೆ ಡೌಟ್ ಬರುತ್ತೆ, ಏನು ಕೀರ್ತಿ ಆಗಿದ್ದ ಲಕ್ಷ್ಮಿ ಇಷ್ಟು ಬೇಗ ಲಕ್ಷ್ಮಿ ಆಗ್ಬಿಟ್ಲಾ ಅಂತ ಅನ್ಕೋತಿದ್ದಾಗ ಈ ಕಡೆ ಕಾವೇರಿ ಅವರು ಏನಿದು ಲಕ್ಷ್ಮಿ, ಏನ್ ಮಾಡ್ತಿದ್ಯಾ ನೀನು? ಇಷ್ಟೊತ್ತು ಕೀರ್ತಿ ಆಗಿದ್ದ ಅಂತ ಕೇಳಿದ ತಕ್ಷಣ ಲಕ್ಷ್ಮಿಗೆ ಏನ್ ಮಾಡ್ಕೊಂಡೆ ನಾನು, ಸಿಕ್ ಬಿದ್ನಲ್ಲ ಅನ್ಕೋತಿದ್ರೆ ಈ ಕಡೆ ಗಂಗಕ್ಕ ಏನಿದು ಲಕ್ಷ್ಮಕ್ಕ ಏನೋ ಮಾಡೋಕೆ ಏನೋ ಮಾಡಿದ್ರಲ್ಲ, ಸಿಕ್ ಬಿದ್ರಲ್ಲ ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಈ ಕಡೆ ನಗೋಕ್ ಶುರು ಮಾಡ್ಬಿಡ್ತಾಳೆ ಲಕ್ಷ್ಮಿ. ಏನ್ ಆಂಟಿ, ಯಾಕೆ ನಾನು ಇಷ್ಟು ಕಾಳಜಿ ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ರ? ಕಾಳಜಿ ಮಾಡ್ಲೇಬೇಕಲ್ವಾ ಆಂಟಿ, ಇಲ್ಲ ಅಂದ್ರೆ ನೀವು ಸತ್ಯ ಬಾಯ್ಬಿಡೋದು ಹೇಗೆ? ಊಟ ಮಾಡದೆ ಈ ರೀತಿ ಹಸ್ಕೊಂಡಿದ್ರೆ ಹೇಗೆ? ವೈಶ್ಗೆ ಬೇಜಾರಾಗಲ್ವಾ ನೀವು ಹಸ್ಕೊಂಡಿದ್ರೆ? ನೀವು ಚೆನ್ನಾಗಿ ಊಟ ತಿಂದು ಆರೋಗ್ಯವಾಗಿದ್ರೆ ಅಲ್ವಾ ನೀವು ಸತ್ಯ ಹೇಳೋಕ್ಕಾಗೋದು ನನ್ಗೇನ್ ಮಾಡಿದ್ರಿ ಅಂತ? ಆಗ್ಲೇ ತಾನೇ ನನಗೆ ನ್ಯಾಯ ಸಿಗೋದು, ಅದಕ್ಕೋಸ್ಕರನಾದ್ರೂ ನಾನು ನಿಮ್ಗೆ ಕಾಳಜಿ ಮಾಡ್ಲೇಬೇಕಲ್ವಾ ಅಂತ ಲಕ್ಷ್ಮಿ ಕೀರ್ತಿಯಾಗಿ ಮತ್ತೆ ಡ್ರಾಮಾನ ಶುರು ಮಾಡ್ಕೋತಾಳೆ. ಇದರಿಂದಾಗಿ ಕಾವೇರಿಗೆ ಬಂದಿದ್ದ ಅನುಮಾನ ಹೊರಟೋಗುತ್ತೆ. ಈ ಕಡೆ ಗಂಗಕ್ಕ ಅಂತೂ ಇನ್ನೇನು ಮುಗೀತು ಅನ್ನೋಷ್ಟ್ರಲ್ಲಿ ದೋಸೆನ ಸಖತ್ತಾಗಿ ಮಡ್ಚಾಕಿದ್ರೆ ಲಕ್ಷ್ಮಕ್ಕ ಕಾವೇರಮ್ಮನ್ ಸೊಸೆಯಾಗಿ ಸಖತ್ತಾಗಿ ಅವ್ರಿಗೆ ಬುದ್ಧಿ ಕಲ್ತು ಓ ಅವ್ರಿಗೆ ಸರಿಯಾಗಿ ಟಾಂಗ್ ಕೊಟ್ಟಿದ್ರ ಅಂತ ಗಂಗಕ್ಕ ಲಕ್ಷ್ಮಕ್ಕನ ಹೊಗಳುತ್ತಿದ್ದಾರೆ. ನಂತರ ಈ ಕಡೆ ತಾನೇ ಗಬಗಬ ಅಂತ ಕೈಯಲ್ಲಿ ತುತ್ತ ತಿನ್ಸಿ ಊಟ ಮಾಡ್ಸೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಈ ಕಡೆ ತಿನ್ನಿ ಆಂಟಿ ತಿನ್ನಿ ಆಂಟಿ ತಿನ್ನಿ ಅಂತ ಫೋರ್ಸ್ಫುಲಿ ಫೋರ್ಸ್ಫುಲಿ ತಿನ್ನಿಸ್ತಿದ್ದಾಳೆ ಈ ಕಡೆ ಕಾವೇರಿಗೆ. ಈ ರೀತಿ ಎಲ್ಲ ಹಸ್ಕೊಂಡು ಇರಬಾರ್ದು ಆಂಟಿ ಅಂತ ಹೇಳ್ತಿದ್ರೆ ನಾನು ಹಸ್ಕೊಂಡಿರೋದು ನಿನ್ಗೆ ಹೆಂಗ್ ಗೊತ್ತು ಲಕ್ಷ್ಮಿ ಅಂತ ಕಾವೇರಿ ಮಗದೊಮ್ಮೆ ಕೇಳ್ತಾರೆ. ಈಗ ತಾನೇ ಎಲ್ಲ ಹೊಗಳದ್ನಲ್ಲ ಲಕ್ಷ್ಮಕ್ಕ, ಮತ್ತೆ ಸಿಕ್ಕಾಕೊಂಡ್ರಲ್ಲ ನೀವು ಅಂತ ಗಂಗಕ್ಕ ಅನ್ಕೋತಿದ್ರೆ ಈ ಕಡೆ ಲಕ್ಷ್ಮಿ, ಹಾ ಏನ್ ಹೇಳಿದ್ರಿ? ನಾನ್ ನಿಮ್ಮನ್ನ ಗಮನಿಸದೇ ಇರ್ತೀನ? ನನ್ಗೆ ಏನಿದೆ ಮಾಡೋ ಕೆಲ್ಸ? ಮೊದ್ಲಾದ್ರೂ ನೀವ್ ಏನ್ ಮಾಡ್ತಿದ್ರಿ ಅಂತ ಗೊತ್ತಾಗ್ತಿರ್ಲಿಲ್ಲ, ಆದ್ರೆ ಇವಾಗ ನೀವ್ ಏನ್ ಮಾಡ್ತಿದ್ರ ಅನ್ನೋದು ಎಲ್ಲ ನನ್ಗೆ ಗೊತ್ತಾಗತ್ತೆ. ಅದಕ್ಕೇನೆ ಎಲ್ಲ ಗೊತ್ತು ನನ್ಗೆ. ನಿಮ್ಮೇಲೆ ಕಣ್ಣಿಟ್ಟಿರ್ತೀನಿ, ನನ್ ಮಾಡೋಕೇನು ಕೆಲ್ಸ ಇಲ್ಲ ಅಲ್ವಾ? ನೀವು ಕೂತ್ರು ನಿಂತ್ರು ಎಲ್ಲವೂ ಕೂಡ ನನಗೆ ಗೊತ್ತಾಗತ್ತೆ, ನಾನು ನಿಮ್ನ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಿದ್ದಾಳೆ. ಅದ್ರ ಜೊತೆಗೆ ಈ ಕಡೆ ಪುಟ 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 ಅಂತ ಕಿರ್ಚ್ಕೊಂಡ್ಬಿಡ್ತಾರೆ ಕಾವೇರಿ ಅವರು. ಎಲ್ರಿಗೂ ಎಚ್ಚರ ಆಗ್ಬಿಡತ್ತೆ. ಕೃಷ್ಣಕ್ಕ ಅಂತ ಹಾಗೆ ವೈಷ್ಣವ್, ಸುಪ್ರೀತ ಎಲ್ರು ಕೂಡ ಡೋರ್ನ ಬಡಿತಿದ್ದಾರೆ ಬಡಿತಿದ್ದಾರೆ ವಿಧಿ ಎಲ್ರು ಕೂಡ. ಬಟ್ ಡೋರ್ ಮಾತ್ರ ಓಪನ್ ಆಗ್ತಿಲ್ಲ, because already Gangakka ಎಲ್ಲ ಡೋರ್ನ ಲಾಕ್ ಮಾಡ್ಕೊಂಡು ಬಂದಿದ್ದಾರೆ. ಈ ಕಡೆ ಲಕ್ಷ್ಮಿ ಮಾತ್ರ ಹೇಳಿ ಆಂಟಿ ಹೇಳಿ, ನನ್ಗೇನ್ ಮಾಡಿದ್ರಿ ಅನ್ನೋ ವಿಷಯ ನನ್ಗೆ ಗೊತ್ತಾಗ್ಬೇಕು, ಇವತ್ತು ನೀವು ಸತ್ಯ ಹೇಳಲೇಬೇಕು, ಒಪ್ಕೋಬೇಕು, ಯಾಕೆ ಏನ್ ಮಾಡಿದ್ರಿ ಎಲ್ರ ಮುಂದೆ ಒಪ್ಕೊಳ್ಳಿ, ಎಲ್ಲ ಸಮಾಜಕ್ಕೆ ಗೊತ್ತಾಗ್ಬೇಕಲ್ವಾ ನೀವ್ ಏನ್ ಮಾಡಿದ್ರಿ, ನನ್ಗೆ ಎಷ್ಟ ಅನ್ಯಾಯ ಆಯ್ತು ಅಂತ ಅಂತ ಹೇಳ್ತಾ ಇದ್ರೆ ಈ ಕಡೆ ವೈಷ್ಣವ್ ಅಮ್ಮ ಏನಾಗ್ತದೆ ಅಲ್ಲಿ ಡೋರ್ನ ಓಪನ್ ಮಾಡು ಅಂತ ಹೇಳ್ತಿದ್ದಾಗ ಈ ಕಡೆ ಗಂಗಕ್ಕ ಅಂತೂ ಇದೇ ಸರಿಯಾದ ಟೈಮು. ಈ ಕಡೆ ಲಕ್ಷ್ಮ ಅಕ್ಕ ಅಂತೂ ನನ್ನನ್ನ ಗಮನಿಸ್ತಾ ಇಲ್ಲ, ಫುಲ್ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ, ನಾನೇ ಹೋಗಿ ಎಲ್ಲ ಡೋರ್ನ ಓಪನ್ ಮಾಡ್ಬಿಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟು ಎಲ್ಲ ಡೋರ್ನ ಓಪನ್ ಮಾಡ್ಬಿಡ್ತಾರೆ. ಡೋರ್ ಓಪನ್ ಮಾಡ್ತಿದ್ದಾಗೆ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಆಲ್ರೆಡಿ ಲಕ್ಷ್ಮಿ ಫೋರ್ಸ್ಫುಲಿ ಕಾವೇರಿಗೆ ಊಟ ಮಾಡಿಸ್ತಿದ್ರೆ ಈ ಕಡೆ ವೈಷ್ಣವ್ ಬಂದಿದೆ. ಏನಾಗ್ತಿದೆ ಇಲ್ಲಿ ಲಕ್ಷ್ಮಿ ಅವರೇ, ಏನ್ ಮಾಡ್ತಿದ್ರ ನೀವು, ಅಮ್ಮ ಏನಾಯ್ತು ಅಂತಂದ್ರೆ, ನೋಡು ಪುಟ ಏನ್ ಮಾಡ್ತಿದ್ದಾಳೆ ಈ ಕೀರ್ತಿ, ಲಕ್ಷ್ಮಿ ಮೈ ಮೇಲೆ ಬಂದಿದ್ದಾಳೆ, ನನ್ಗೆ ಹಿಂಸೆ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ರೆ, ಹೇಳಿ ಆಂಟಿ ನೀವ್ ಹೇಳಲೇಬೇಕು.
ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಸತ್ಯ ಹೇಳಿ ಆಂಟಿ, ಏನ್ ಮಾಡಿದ್ರಿ ನನ್ಗೆ ಹೇಳಿ ಹೇಳಿ ಅಂತ ಪೀಡಿಸ್ತಾ ಇದ್ರೆ ಈ ಕಡೆ ಕಾವೇರಿಯವರು ನೋಡ್ಬಿಟ್ಟ ಇವಳ ಮೇಲೆ ಕೀರ್ತಿ ಬಂದಿದ್ದಾಳೆ, ಖಂಡಿತ ಇವಳು ನನ್ನ ಸಾಯಿಸ್ಬಿಡ್ತಾ ಇದ್ಲು, ನೀವು ಯಾರು ಬಂದಿಲ್ಲ ಅಂದಿದ್ರೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಮಹಾಲಕ್ಷ್ಮಿ ಅವರೇ ಅಂತ ಕಿರ್ಚಿದ ತಕ್ಷಣ ಈ ಕಡೆ ಲಕ್ಷ್ಮಿ ಆಗಿ ಬದಲಾಗ್ಬಿಡ್ತಾಳೆ. ಮತ್ತೆ ಈ ಕಡೆ ಕೀರ್ತಿಯಾಗಿ ನಾಟಕ ಮಾಡ್ತಿದ್ದಂತ ಲಕ್ಷ್ಮಿ, ನನ್ಗೇನ್ ಮಾಡ್ದೆ ವೈಷ್ಣವ್, ನನ್ಗೇನೋ ಮಾಡ್ದೆ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ಏನ್ ಮಾಡ್ದೆ ನೀನು, ನನ್ನನ್ನ ಸಾಯಿಸ್ಬಿಡ್ತಿದ್ದೆ ಇನ್ ಸ್ವಲ್ಪ ಹೊತ್ತಾಗಿದ್ದಿದ್ರೆ ಅಂತ ಹೇಳ್ತಿದ್ದಾರೆ. ಏನಂತ ಹೇಳ್ತಿದ್ರ ನೀವು ಅಂತ ಹೇಳ್ತಿದ್ದಾಗೆ, ಹೌದು ನಿನ್ನನ್ನೇ ಇನ್ ಸ್ವಲ್ಪ ಹೊತ್ತರಲ್ಲಿ ಸಾಯಿಸ್ಬಿಡ್ತಿದ್ದೆ ನೋಡು ಪುಟ್ಟ, ಇವಳು ನನ್ನನ್ನ ಇಲ್ಲಿ ತನಕ ಎಳ್ಕೊಂಡ್ ಬಂದು ಊಟ ಮಾಡಿ ಅಂತ ಹಿಂಸೆ ಮಾಡಿ ನನ್ಗೆ ಊಟ ಮಾಡ್ಸೋಕೆ ಮುಂದಾಗ್ತಿದ್ಲು ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗ್ಬಿಡುತ್ತೆ. ಈ ಕಡೆ ಲಕ್ಷ್ಮಿಗೆ, ಏನಪ್ಪಾ ಅತ್ತಿ ಇಷ್ಟು ಸುಳ್ಳು ಹೇಳ್ತಿದ್ದಾರೆ ಅಂತ, ಏನ್ ಹೇಳ್ತಿದ್ಯಾ ನೀನು ಅಂತ ವೈಷ್ಣವ್ ಕೇಳ್ತಿದ್ರೆ, ಹೌದು ಪುಟ್ಟ, ಇವಳು ಇಲ್ಲಿ ತನಕ ನನ್ನನ್ನ ಎಳ್ಕೊಂಡ್ ಬಂದ್ಲು, ನನ್ ಊಟ ಬೇಡ ಅಂದ್ರೂ ಕೂಡ ಊಟ ಮಾಡಿಸ್ತಾ ಇದ್ಲು, ನೋಡು ಅವಳ ಕೈ ಹೇಗಾಗಿದೆ, ಅವಳೇ ಊಟ ಮಾಡಿಸ್ತಿದ್ದಿದ್ದು ಅಂದ ತಕ್ಷಣ ಈ ಕಡೆ ಗಂಗಕ್ಕ ಬಂದಿದೆ, ಇಲ್ಲ ನಾನೇ ನೋಡ್ದೆ, ಇಲ್ಲಿ ಲಕ್ಷ್ಮಕ್ಕ ಊಟ ಮಾಡಿಸ್ತಿರ್ಲಿಲ್ಲ ಅಂದ ತಕ್ಷಣ ನಿಮ್ಗೆ ಹೇಗೆ ಗೊತ್ತು, ನಿಮ್ ರೂಮ್ ಲಾಕ್ ಆಗಿರ್ಲಿಲ್ವಾ ಅಂದಾಗ ಈ ಕಡೆ ಸಿಕ್ಕಾಕೊಂಡೆ ಅಂತ ಅನ್ಕೋತಾರೆ ಗಂಗಕ್ಕ. ಈ ಕಡೆ ಲಕ್ಷ್ಮಿ ಅಂತ ಹೋದು ಅವರು ನನ್ ಜೊತೆನೆ ಮಾತಾಡ್ಕೊಂಡ್ ಬಂದ್ರು, ಇವತ್ತು ಸರ್ವೆಂಟ್ ರೂಮಲ್ಲಿ ಮಲ್ಕೊಳ್ಳಲ್ಲ ಕಿಚನ್ ರೂಮಲ್ಲೇ ಮಲ್ಕೋತೀನಿ ಅಂತ ಹೇಳಿದ್ರು ಅಂತ ಹೇಳ್ತಾಳೆ. ಈ ಕಡೆ ಹೌದೌದು ಕೀರ್ತಿ ದೆವ್ವಂಗ್ ಗೊತ್ತಿರ್ಲಿಲ್ಲ, ಅದಕ್ಕೆ ಕೀರ್ತಿ ಅಕ್ಕನ್ ದೆವ್ವ ಸ್ಟೋರ್ ರೂಮ್ ಲಾಕ್ ಮಾಡಿತ್ತು, ಆದ್ರೆ ನಾನು ಕಿಚನ್ ಅಲ್ಲಿ ಮಲ್ಕೊಂಡಿದ್ದೆ, ನಾನ್ ಬಚಾವಾಗ್ಬಿಟ್ಟೆ ಅಂತ ಗಂಗಕ್ಕ ಹೇಳ್ತಾರೆ. ಅದನ್ನೆಲ್ಲ ಬಿಡು, ನೀನೇನೋ ಹೇಳಿದೆ ಅಲ್ವಾ ಲಕ್ಷ್ಮಿ ಊಟ ಮಾಡಿಸ್ಲಿಲ್ಲ ಅಂತ, ಅದ್ರ ಬಗ್ಗೆ ಮಾತನಾಡು ಅಂತ ಹೇಳ್ತಿದ್ದಾರೆ ಈ ಕಡೆ ಸುಪ್ರೀತ್ ಅವರು. ಅದಕ್ಕೆ ಅದು ಲಕ್ಷ್ಮ ಅಕ್ಕ ಬರೋಕ್ಕೂ ಮುನ್ನ ಕೀರ್ತಿ ಆಗೋಕ್ಕೂ ಮುನ್ನ ಅಲ್ಲಿ ಕಾವೇರಮ್ಮ ಆಲ್ರೆಡಿ ಊಟ ಮಾಡ್ತಾ ಇದ್ರು ಅಂದಾಗ ಮತ್ತೆ ನಾನು ಅಷ್ಟೆಲ್ಲ ಕಿಚ್ಕೋತಿದ್ದಾಗ ನೀನ್ ಯಾಕೆ ಬರ್ಲಿಲ್ಲ ಅಂತ ಗಂಗಕ್ಕನ ಪ್ರಶ್ನೆ ಮಾಡ್ತಿದ್ದಾರೆ ಕಾವೇರಿಯವರು. ನಾವು ಕಿಚ್ಕೊಂಡಾಗ ಯಾಕೆ ಡೋರ್ ತೆಗಿಲಿಲ್ಲ ಅಂತ ವಿಧಿ ಎಲ್ಲ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಗಂಗಕ್ಕಂಗೆ ಏನು ಉತ್ತರ ಕೊಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಫೈನಲಿ ಇಲ್ಲಿ ಎಲ್ರಿಗೂ ಶಾಕ್ ಆಗುತ್ತೆ, ಕಾವೇರಿಯವರು ಊಟ ಮಾಡ್ತಿದ್ರು ಅಂತ ಗಂಗಕ್ಕ ಹೇಳಿದ್ದು. ಇಲ್ಲ ಪುಟ್ಟ, ಅವಳು ಸುಳ್ಳು ಹೇಳ್ತಿದ್ದಾಳೆ, ನನ್ನನ್ನು ಎಳ್ಕೊಂಡ್ ಬಂದು ಇಲ್ಲಿ ಊಟ ಮಾಡು ಅಂತ ಹೇಳಿದ್ರೆ ನಾನು ಇನ್ನೇನ್ ಮಾಡೋಕ್ಕಾಗತ್ತೆ, ಅದಕ್ಕೆ ಊಟ ಮಾಡ್ತಿದ್ದೆ, ನೋಡು ಅವಳ ಕೈಯಲ್ಲಿ ಹೇಗೆ ಎಂಜಲಾಗಿದೆ, ಅವಳೇ ನನ್ಗೆ ಊಟ ಮಾಡಿಸ್ತಿದ್ದು ಅಂತ ಹೇಳಿ ಇಲ್ಲಿ ಲಕ್ಷ್ಮಿನೇ ಸಿಕ್ಸಾಕಿಸ್ಬಿಡ್ತಾರೆ ಕಾವೇರಿ ಅವರು. ನಾನು ಹೇಗೆ ಪುಟ್ಟ ಹಸ್ಕೊಂಡಿದ್ದು, ನಾನು ಯಾಕೆ ಊಟ ಮಾಡ್ಲಿ, ನನ್ನ ಮಗ ಕ್ಷಮಿಸೋ ತನಕ ನಾನು ಊಟ ಮಾಡೋದಿಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಲಕ್ಷ್ಮಿ ಎಂಜಲನ್ನ ಕೈಯಲ್ಲಿ ನೋಡ್ಕೊಂಡಿದ್ದೆ. ವಾರೆವ್ವಾ ಅತ್ತೆ ಏನ್ ಡ್ರಾಮಾ ಮಾಡಿದ್ರಿ, ವಾವ್ ಸೂಪರ್ ನೀವು ಅಂತ ಮನ್ಸಲ್ಲೇ ಅನ್ಕೋತಿದ್ದಾರೆ, ನಾನು ಅನ್ಕೊಂಡಿರೋಕ್ಕಿಂತ ಹೆಚ್ಚು ನೀವು ಅಂತ. ಹಾಗಾದ್ರೆ ಇಲ್ಲಿ ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಬಂದಿದ್ದಾಳೆ ಅಂತ ವೈಷ್ಣವ್ ನಂಬಿ ಬಿಡ್ತಾನ. ಈ ಕಡೆ ಮೋಸದಾಟ ಆಡ್ತಿದ್ದ ಲಕ್ಷ್ಮಿ ಇನ್ನೇನು ಸಿಕ್ಕಾಕೋತಿದ್ಲು, ಇನ್ನೇನು ಕಾವೇರಿ ಸಿಕ್ಕಾಕೋತಿದ್ರು, ಆದ್ರೆ ಇಬ್ರು ಕೂಡ ಸಿಕ್ಕಾಕೊಳ್ದೆ ಅವ್ರನ್ನ ಅವರು ತುಂಬಾ ಚೆನ್ನಾಗಿ ಸೇಫ್ ಮಾಡ್ಕೊಂಡ್ರು. ಹಾಗಾದ್ರೆ ಮುಂದೇನಾಗುತ್ತೆ, ಕಾವೇರಿ ಮುಖವಾಡ ಇನ್ನೆಂಥದ್ದು ಕರಾಳತೆ ಇದೆ ಅಂತಕ್ಕಂಥದ್ದು ಲಕ್ಷ್ಮಿ ಮುಂದೆ ಬಟ ಬಯಲಾಯ್ತು. ಊಟ ಮಾಡ್ತಿದ್ದಿದ್ದವರು ಸಿಕ್ಕಾಕೊಂಡೆ ಅಂದ ತಕ್ಷಣ ಅದನ್ನ ಲಕ್ಷ್ಮಿ ಮೇಲೆ ಎಷ್ಟು ಈಸಿಯಾಗಿ ಹೆತ್ತಾಕ್ಬಿಟ್ರು. ಇದನ್ನ ನೋಡಿದೆ ಲಕ್ಷ್ಮಿ ಖತರ್ನಾಕ್ ಅತ್ತೆ ಅಂತ ಅನ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದೆ, ಇವ್ರ ಹತ್ರ ತುಂಬಾ ಹುಷಾರಾಗಿರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.